ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟನ್ ಮಾಡಿ, ಫುಲ್ ವೀಡಿಯೋ ನೋಡಿ, ಫುಲ್ ವೀಡಿಯೋ ಹಂಚಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟನ್ ಮಾಡಿ. ನಾಳೆ ವೀಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಚೆನ್ನಾಗಿದೆ ನೋಡಿ ಫುಲ್ಲು ವೀಡಿಯೋ, ಎಲ್ಲಿ ಸೆಂಟ್ರಲ್ ಕಟ್ ಮಾಡಬೇಡಿ. ನಾಳೆ ವೀಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್.
ಕೃಷ್ಣ ಆಯುಧಗಳನ್ನು ಹಿಡಿದು ಈ ವಿಚಾರವಾಗಿ ಹೋದ ಕಾರಣವೇನಾಯಿತು?
ದೇವ, ಯಾರಿಗೂ ತಿಳಿಯದ ಹಾಗೆ ಬಹು ರಹಸ್ಯವಾಗಿ ಹೋದೆ. ಆದರೆ ಆ ಅರ್ಜುನನಿಗೆ ಹೇಗೆ ತಿಳಿಯಿತೋ ನಾ ಕಾಣೆ. ನಾ ಹೋಗುವುದಕ್ಕೂ ಆ ಅರ್ಜುನನು ಬರುವುದಕ್ಕೂ ಒಂದೇ ಆಯಿತು. ಆದರೂ ಬಾಧಕವಿಲ್ಲ ದೇವ. ನಿರಾಯುಧನಾದ ಅರ್ಜುನನು ನಮ್ಮನ್ನು ಜಯಿಸುವವರು ಯಾರು ದೇವ? ದೇವ, ನಾನಿನ್ನು ಬರಲೇ?
ನಿನಗೆ ಮಂಗಳವಾಗಿ ದುರ್ಯೋಧನ, ಹೋಗಿ ಬಾ.
ಪಕ್ಷವನ್ನು ವಹಿಸಿ ಯಾದವ ಅಕ್ಷೋಹಿಣಿ ಸೈನ್ಯವನ್ನು ಪಡೆದ ನನಗೆ ಇನ್ನು ಮುಂದೆ ವಿಜಯವೇ. ರವಿಗನ ತಾರಕ ಭೂಸ್ಥಲ ನಭೋ ಮಾರ್ಗಗಳೇ ಕಿರ್ಭವಿಸುವ ಚಂಡಮಂಡಿತ ದೋರ್ದಂಡ ನೆನೆಸಿ ವೀರ ವಿಜಯವಂಸಾಧಿಪ ಈ ಕೌರವೇಶ್ವರನಾಳ್ ಕೆಣುಕಿ ನಿಲ್ಲಬಹುದೇ ಯದು ಪಾಂಡವರು ರಣದೀ. ಪಾಂಡವರು ಕೊಬ್ಬಿದ ದೇಹಗಳಿಂದ ಉಬ್ಬಿ ಮೆರೆಯುತ್ತಿರೋ ತಬ್ಬಲಿಗಳ ಮುಖ ಕೆತ್ತಿ ಸಜೀವ ದಹನ ಮಾಡಿ ಪಾಂಡವರ ಸಮಸ್ತ ಸೈನ್ಯವನ್ನು ಚಿತಾಭಸ್ಮವಾಗಿ ಗಂಗೆಯಲ್ಲಿ ತೇಲಿ ಬಿಡುತ್ತೇನೆ. ಬಲವಂತರ ದೃಢ ನಿರ್ಧಾರಕ್ಕಿಂತ ಅಧಿಕ ಶಕ್ತಿವಿಲ್ಲವೆಂಬುದನ್ನು ಈ ಜಗತ್ತಿಗೆ ತೋರುವ ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ, ಅಷ್ಟೈಶ್ವರ್ಯ ಸಂಪನ್ನ, ಚಲರಂಕ ಮಲ್ಲ ಈ ಕೌರವೇಶ್ವರನಿಗೆ ಶಾಂತಿ ನೆಮ್ಮದಿ ಎಂಬುದೇ ಇಲ್ಲ. ಶಾಂತಿ ನೆಮ್ಮದಿ ಎಂಬುದೇ ಇಲ್ಲ. ಶಾಂತಿ ನೆಮ್ಮದಿ ಎಂಬುದೇ ಇಲ್ಲ.
ಆತನು ನನ್ನ ಮೇಲೆ ಕುಪಿತನಾಗಿ ಅಗ್ರಜನಾದ ಬಲರಾಮನ ಬಳಿಗೆ ಹೋಗಿ ಯುದ್ಧ ಸಹಾಯವನ್ನು ಪಡೆದು ಬಂದನು. ಅಗ್ರಜನು ಯುದ್ಧಕ್ಕೆ ಸೈನ್ಯವನ್ನು ಸಮರಗೊಳಿಸುತ್ತಿರುವನು. ಅಗ್ರಜನು ಹಲಾಯುಧವನ್ನು ಹಿಡಿದು ಉಭಯತ್ರರು ಹೋರಾಡುವಾಗ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ನಾನು ಈಗ ಒಂದು ಉಪಾಯವನ್ನು ಮಾಡುವೆನು. ಬಲಭದ್ರನು ಹೀಗೆ ಬರುವಾಗ ನನ್ನ ಮಾಯೆಯಿಂದ ಒಂದು ಗೋವನ್ನು ನಿಲ್ಲಿಸಿ ಆತನ ಮಹಾ ಚಿಂತೆಗೆ ಗುರಿಪಡಿಸುವೆನು. ಆಗ ದುರ್ಯೋಧನನ ಮರೆಯಿಸಿ ಭೂಪ್ರದಕ್ಷಿಣೆ ಹೋಗುವಂತೆ ಮಾಡುವೆನು. ಅಗ್ರಜನು ಇದೇ ಈಗ ಬರುತ್ತಾನೆ. ಯೋಗಮಾಯಿ, ಬೇಗ ಪಶುರೂಪವನ್ನು ಧರಿಸಿ ಅಣ್ಣನನ್ನು ಹಿಂಬಾಲಿಸು.
ಯಾವ್ದ ಗೋವು ನನ್ನನ್ನೇ ಹಿಂಬಾಲಿಸ್ತಾ ಬರುತ್ತಿಲ್ವಲ್ಲ? ಏ ಹೇ ಹೇ, ಎಷ್ಟು ಬೆದರಿದ್ರು ಹಿಂದೇನೆ ಬರ್ತಿದೆ. ಇರಲಿ ಇರಲಿ, ಈ ಶಿಲೆಯಿಂದ ಹೊಡೆದು ಓಡಿಸುವಿನು. ಅಯ್ಯೋ ವಿಧಿ, ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಪ್ರಾಣ ಬಿಟ್ಟಿತಲ್ಲ. ಶಾಂತಂ ಪಾಪಂ, ಮುಂದೇನು ಗತಿ? ಸ್ತ್ರೀ ಹತ್ಯೆ, ಗೋಹತ್ಯೆ, ದೋಷಗಳು ರವರವಾಗಿ ನರಕಕ್ಕೆ ಬೀಳುವಂತೆ ಮಾಡುವುದು. ಇನ್ನು ನನ್ನ ಜನ್ಮ ಸುಟ್ಟರೂ ಪಾಪವಿಲ್ಲ. ಈ ಪಾಪ ಪರಿಹಾರಕ್ಕೆ ಯಾರಲ್ಲಿ ಮರೆಯಾಗಲಿ? ಹಾ, ನನ್ನ ತಮ್ಮನಾದ ಶ್ರೀಕೃಷ್ಣನನ್ನು ಮರೆಸಿ ಕರೆಯನು. ಕೃಷ್ಣ, ಕೃಷ್ಣ, ಕೃಷ್ಣ!
ಅಣ್ಣ, ಇದೋ ನಮಸ್ಕರಿಸುವೆನು. ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಸಲು ಕಾರಣವೇನು?
ನಾನು ವಾಯುವಿಹಾರಕ್ಕಂತ ಈ ಮಾರ್ಗವಾಗಿ ಹೋಗುತ್ತಿರುವಾಗ ಈ
ಸ್ವೀಕರಿಸು.
ಅಕಟಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಅಕಟಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಓ ಗೋಹಾರಣ್ಯನು ಗೋಮಾತೆಯನು ಕೊಂದೆನು ನಾನು ಕೋಪದಲೇ. ಗೋಹಾರಣ್ಯನು ಗೋಮಾತೆಯನು ಕೊಂದೆನು ನಾನು ಕೋಪದಲೇ. ಬಂದ ಪಾಪವ ಪರಿಹರಿ ಕಾಣೆ ಕಾಣೆನು ಧರೆಯೊಳಗೆ, ಅಯ್ಯೋ ಕಾಣೆನು ಧರೆಯೊಳಗೆ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಕೃಷ್ಣ, ವಾಯುವಿಹಾರಕ್ಕಂತ ಈ ಮಾರ್ಗ ಬರ್ತಿರುವಾಗ ಈ ಗೋವು ನನ್ನ ಹಿಂಬಾಲಿಸಿ ಚಿಮೆಲೆ ಬಂತು. ನಾನಾಗ ಅದನ್ನ ಬೆದರಿಸಿದೆ, ಅಷ್ಟಕ್ಕೆ ಮರಣವನ್ನು ಕೃಷ್ಣ. ಈ ಪಾಪ ಪರಿಹಾರವನ್ನು ನಿನ್ನಿಂದ ಕೇಳಿ ತಿಳಿದುಕನ ಅಂತ ಬಂದೆ ಕೃಷ್ಣ.
ಏನಣ್ಣ, ಗೋಹತ್ಯೆಯನ್ನು ಮಾಡಿದೆಯಾ? ಶಾಂತಂ ಪಾಪಂ ಶಾಂತಂ ಪಾಪಂ. ಗೋಹತ್ಯೆಯು ಮಹಾಪಾಪವಲ್ಲವೇನಣ್ಣ?
ಯಾವ ತ್ಯಾಗಕ್ಕೂ ಸಿದ್ಧ ಕೃಷ್ಣ. ಈ ಇದರಿಗೆ ಪರಿಹಾರವನ್ನು ತಿಳಿಸು.
ಅಣ್ಣ, ಇಂದಿನಿಂದ ಪುರಪ್ರವೇಶ ಮಾಡದೆ ಭೂಪ್ರದಕ್ಷಿಣೆಯನ್ನು ಮಾಡಿ, ಪುಣ್ಯನದಿಗಳಲ್ಲಿ ಸ್ನಾನ ಮಾಡಿ, ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸಿ ಭಗವತ್ ಸೇವೆಯನ್ನು ಮಾಡಿದರೆ ಗೋಹತ್ಯೆ ಪಾಪ ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪನಿ ಮುನಿಗಳು ಹೇಳುತ್ತಿದ್ದರು. ಆದರೆ ಅದರಂತೆ ಈಗ ಮಾಡಲು ಸಾಧ್ಯವೇನಣ್ಣ?
ಏಕೆ ಸಾಧ್ಯವಲ್ಲ ಕೃಷ್ಣ, ಯಾವ ತ್ಯಾಗಕ್ಕೂ ಸಿದ್ಧ.
ಅಣ್ಣ, ಈಗ ತಾನೇ ದುರ್ಯೋಧನನಿಗೆ ಪಕ್ಷವನ್ನು ವಹಿಸುವೆನೆಂದು ಹೇಳಿ ಈಗ ನೀನು ಭೂಪ್ರದಕ್ಷಿಣೆ ಹೋದರೆ ಆ ದುರ್ಯೋಧನ ಪಾಡೇನು ಅಣ್ಣ?
ದುರ್ಯೋಧನಿಗೆ ಇದ್ದದ ಚಿಂತೆ, ನನಗೆ ಈ ಬಂದಿರೋ ಪಾಪವನ್ನು ಪರಿಹರಿಸ್ಕೊಂಡು ಸಾಕು. ನಾನು ಈಗಲೇ ಭೂಸಂಚರಣ ಮಾಡುವನು.
ಅಣ್ಣ, ನನಗೆ ಬೇಕಾದದೂ ಅಷ್ಟೇ. ಅಪಾಯ ಬಂದಾಗ ಉಪಾಯವನ್ನು ಮಾಡಿ ಗೆಲ್ಲುವುದೇ. ನಾನು ಈಗಲೇ ಅಗ್ರಜನು 21 ದಿನಗಳ ಭೂಪ್ರದಕ್ಷಿಣೆ ಮಾಡುವ ಬರುವಷ್ಟರಲ್ಲಿ ಕೇವಲ 18 ದಿನದಲ್ಲಿ ಕುರುಕ್ಷೇತ್ರವನ್ನು ಸಮಾಪ್ತಿಗೊಳಿಸುವೆನು. ಯೋಗಮಾಯೆ, ಹೆದ್ದೇಳು ಹೆದ್ದೇಳು.
ಲೋಕ ಓ ದೀನ ಬಾಂಧವ ಜ್ಞಾನದಯ ಸಿಂಧು, ಓ ದೀನ ಬಾಂಧವ ಜ್ಞಾನದಯ ಸಿಂಧು, ಕ್ಷೀಣವಾದುದು ಅಂತಃಕರಣ ಚೋರಿಯೋ ಜೀವಿಪುದೆಂತು ನಾ. ಕ್ಷೀಣವಾದುದು ಅಂತಃಕರಣ ಚೋಣಿಯೋ ಜೀವಿಪುದೆಂತು ನ. ಓ ದೀನ ಬಾಂಧವ ಜ್ಞಾನದಯ ಸಿಂಧು. ಕೃಷ್ಣ ವಾಸುದೇವ, ತನುವು ನೀನೆ ಮನವು ನೀನೆ, ಮಾನ ಪ್ರಾಣ ಸಮಸ್ತವು ನೀನೆ. ಆ ಕೃಷ್ಣ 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 ತನುವು ನೀನೆ ಮನವು ನೀನೆ, ಮಾನ ಪ್ರಾಣ ಸಮಸ್ತವು ನೀನೆ. ವೀರಪತಿಗಳೈವರಿದ್ದು ಘೋರ ಯುದ್ಧಕ್ಕೆ ತಾಯಿ ಮಾನೆಯ ವೇಷವ ಧರಿಸಿ ಸಾಗುವೆ ರಣರಂಗಕ್ಕೆ. ಕೌರವರೆದೆಯನ್ನು ಬಗೆದು ರಕ್ತದೋ ಕುಳಿಯಾಡಿ. ಪರಮಾತ್ಮ, ಕೌರವರೆದೆಯನ್ನು ಬಗೆದು ರಕ್ತದೋ ಕುಳಿಯಾಡಿ, ಬಿಚ್ಚಿದ ಮುಡಿ ಕಟ್ಟಿಕೊಳ್ಳೆ ಕೊಡು ಎನಗ ಭಯವ. ಬಿಚ್ಚಿದ ಮುಡಿ ಕಟ್ಟಿಕೊಳ್ಳೆ ಕೊಡು ಎನಗ ಭಯವ. ಓ ಧೀನ ಬಾಂಧವ ಜ್ಞಾನದಯ ಸಿಂಧು, ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಕೃಷ್ಣ.